ಪ್ರಿಯ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕು ಅಂಬರಗಟ್ಟಿ ಗ್ರಾಮಕ್ಕೆ ಆಗಮಿಸಿದ್ದು, ಯಾಕಂದರೆ ಬಸವ ಸಂಸ್ಕೃತಿ ಅಭಿಯಾನದ ಲಿಂಗಾಯತ ಮಹಾಕೂಟ ಒಕ್ಕೂಟದ ಮಠಾಧಿಪತಿಗಳಿಗೆ ಈ ಯಾವ ರೀತಿ ಬಸವ ಸಂಸ್ಕೃತಿ ಅಭಿಯಾನವನ್ನು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ ಎಂಬುದನ್ನು ನಮ್ಮ ಅಂಬರಗಟ್ಟಿಯ ಮಡಿವಾಳೇಶ್ವರ ಮಠದ ಪೀಠಾಧಿಪತಿಗಳು ಏನು ಹೇಳುತ್ತಾರೆ ಎಂಬುದು ಕೇಳೋಣ ಬನ್ನಿ. ಗುರುಜಿ, ಈ ಬಸವ ಸಂಸ್ಕೃತಿ ಅಭಿಯಾನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮದಲ್ಲಿ ಬಸವಾದಿ ಪ್ರಮಥರನ್ನು ಸ್ಮರಿಸಿ ನಿಮ್ಮ ಪ್ರಶ್ನೆ ಬಸವ ಸಂಸ್ಕೃತ ಅಭಿಯಾನ ಬಗ್ಗೆ ಹೇಗೆ ಕಾರ್ಯಕ್ರಮ ನಡೀತು ಅನ್ನುವಂಥ ಒಂದು ವಿಚಾರ ನಿಮ್ಮದ. ಬಹಳ ಚೆನ್ನಾಗಿ ಕಾರ್ಯಕ್ರಮ ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮ. ಬಸವ ಹುಟ್ಟೂರಿನಿಂದ ಬಸವನ ಬಾಗೇವಾಡಿ ಪ್ರಾರಂಭ ಆಗಿ ಅನೇಕ ಜಿಲ್ಲೆ ಜಿಲ್ಲೆಗಳಲ್ಲಿ ಸಂಚರಿಸಿ ಪ್ರತಿಯೊಂದು ಜಿಲ್ಲೆಗೆ ನಮ್ಮ ಎಲ್ಲ ಮಠಾಧೀಶರು ಪ್ರಥಮ ಅದಕ್ಕೆ ಶ್ರೀ ಗದಗಿನ ತೋಂಟದಾರ್ಯ ಶ್ರೀ ಜಗದ್ಗುರುಗಳು, ಬಾಲಕಿಯ ಶ್ರೀ ಜಗದ್ಗುರುಗಳು, ಸಾನಹಳ್ಳಿಯ ಶ್ರೀ ಜಗದ್ಗುರುಗಳು, ಬೈಲೂರಿನ ಶ್ರೀ ಮಹಾಸ್ವಾಮಿಗಳು, ನಿಜಗುಣಾನಂದ ಮಹಾಸ್ವಾಮಿಗಳು, ಇನ್ನೂ ಅನೇಕ ಅನೇಕ ಎಲ್ಲ ಮಠಾಧೀಶರು, ಇವರಷ್ಟೇ ಅಂತಲ್ಲ, ಎಲ್ಲ ಮಠಾಧೀಶರು ಕೂಡಿ ಸುಮಾರು ಒಂದು ಕಾರ್ಯಕ್ರಮಕ್ಕೆ ನೂರಾರು ಜನ ಒಂದು ಕಾರ್ಯಕ್ರಮಕ್ಕೆ ಮಹಾಸ್ವಾಮಿಗಳು ಕೂಡುವಂಥ ಒಂದು ಕಾರ್ಯಕ್ರಮ ಎಲ್ಲ ಜಿಲ್ಲೆ ಜಿಲ್ಲೆಗಳಿಗೆ ಸಂಚರಿಸಿ ಬಸವ ಸಂಸ್ಕೃತಿ ಕಾರ್ಯಕ್ರಮ ಭಾಳ ವಿಶೇಷ ವೈಭವ ಅರ್ಥಪೂರ್ಣವಾಗಿ ಕಾರ್ಯಕ್ರಮ, ಮನಸ್ಸಿಗೆ ನೆಮ್ಮದಿ ತಂದು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ.
ನಾಡಿನ
ಯಾಕೆ ಅಂತಂತ ಕೇಳಿದರೆ ನಮ್ಮ ಲಿಂಗಾಯತ ಜನ ಅಲ್ಲಿ ಲಿಂಗಾಯತ ಒಳ್ಳೆ ಎಲ್ಲರೂ ಕೂಡ ಇದನ್ನು ತಿಳ್ಕೊಂಡು ನಡೆಯುವಂಥ ಕಾರ್ಯಕ್ರಮ, ಅವರೆಲ್ಲರಿಗೂ ಕೂಡ ಪ್ರಜ್ಞೆ ಮೂಡಿಸುವಂಥ ಕಾರ್ಯಕ್ರಮ ಇದು ಬಸವ ಮಹಾಸಂಸ್ಕೃತಿ ಕಾರ್ಯಕ್ರಮ. ಪ್ರತಿಯೊಂದು ಜಿಲ್ಲೆಗೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಧಾರ್ಮಿಕ ತತ್ವದ ಚಿಂತನೆಗಳಿಗೆ ಪ್ರಶ್ನೆ ಹಾಕಿರ್ತಕ್ಕಂಥ ಆ ಪ್ರಶ್ನೆಗೆ ಎಲ್ಲ ಸ್ವಾಮೀಜಿಯವರು ಕೂಡ ಉತ್ತರ ಕೊಟ್ಟಿರ್ತಕ್ಕಂಥ ಇದು ಒಂದು ಕಾರ್ಯಕ್ರಮ. ಎಲ್ಲ ಜನರಾಗಿರ್ಬೋದು, ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ನಾಡಿನ ಎಲ್ಲ ಜನರಿಗೂ ಕೂಡ ಇದೊಂದು ಒಳ್ಳೆಯ ಬಸವ ತತ್ವ. ಇವನಾರವ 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 ಇವನಾರವನೆಂದೆನಿಸರೆಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸೆಯ. ಅಂದರೆ ವರ್ಗ ವರ್ಣ ಜಾತಿ ರಹಿತವಾಗಿರ್ತಕ್ಕಂಥ ಈ ಕಾರ್ಯಕ್ರಮ, ಎಲ್ಲರೂ ನಮ್ಮವರ ಅಂತಕ್ಕಂಥ ಇದು ಕಾರ್ಯಕ್ರಮ. ಒಂದು ಇವನಾರ ಅನ್ನುವ ಹಾಗೆ ಒಂದು ವಚನ ಐತ್ಲ, ಆ ವಚನಕ್ಕೆ ಮೆರಗು ಬಂದಿರತಕ್ಕಂಥ ಇದು ಕಾರ್ಯಕ್ರಮ. ನಾವು ಸುಮ್ಮನೆ ಹೇಳ್ತಿದ್ವಿ, ಕೇಳ್ತಿದ್ವಿ ವಚನ, ಆ ವಚನಕ್ಕೆ ನಾಂದಿ ಹಾಡಿರ್ತಕ್ಕಂಥ ಈ ಕಾರ್ಯಕ್ರಮ ಎಲ್ಲರೂ ನಮ್ಮವರ ಅಂತಕ್ಕಂಥ ಇದನ್ನು ತಿಳ್ಕೊಂಡು ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ. ಬೆಂಗಳೂರಿನಲ್ಲಿ ಅಷ್ಟು ದೊಡ್ಡ ಕಾರ್ಯಕ್ರಮ ಆಗ್ಲಿಕ್ಕೆ ಕಾರಣ ಏನ ಅಂತ ಕೇಳಿದ್ರೆ, ಎಲ್ಲ ರಾಷ್ಟ್ರೀಯ ಬಳ ಬಸವದವರು ಕೂಡ ಪ್ರತಿಯೊಬ್ಬರೂ ಕೂಡ ಈ ಎಲ್ಲಿ ಬೀದರ, ಎಲ್ಲಿ ಬೆಂಗಳೂರ, ಬೀದರ್ನಿಂದ ಬೆಂಗಳೂರು ತನಕನೂ ಕೂಡ, ಬೆಳಗಾವದಿಂದ ಬೆಂಗಳೂರು ತನಕನೂ ಕೂಡ ಈ ಎಲ್ಲ ರಾಷ್ಟ್ರೀಯ ಬಸವದವರು ಕೂಡ ಅಲ್ಲಿ ಕಾರ್ಯಕ್ರಮ, ಎಲ್ಲ ಲಿಂಗಾಯತ ಭಕ್ತರು ಕೂಡ ಆ ಕಾರ್ಯಕ್ರಮ ಬಂದು ಕೂಡ ಆ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಇದು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಇಂಥ ಒಂದು ಕಾರ್ಯಕ್ರಮ ನಮ್ಮ ಲಿಂಗಾಯತರು ಎಚ್ಚೆತ್ತುಕೊಳ್ಬೇಕು. ಏನಪ್ಪ ತಿಳ್ಕೊಬೇಕು ಅಂತ ಕೇಳಿದ್ರೆ, ನಾವು ಬರೇ ಲಿಂಗಾಯತ ಅಂತ ಹೇಳೋದ್ಮೇಲೆ ಅಭಿಮಾನ ಇಟ್ಕೊಂಡು ನಾವು ಲಿಂಗಾಯತರು ಅಂತ ನಾವು ತಿಳ್ಕೊಂಡು ಈ ಒಂದು ಎಚ್ಚೆತ್ತುಕೊಂಡಿವಿ ಅಂತ ಕೇಳಿದ್ರೆ, ಎಲ್ಲ ಲಿಂಗಾಯತ ಜಾಗತಿಕ ಮಹಾಸಭೆ ಇದು ಲಿಂಗಾಯತರು ಎಲ್ಲರೂ ಒಂದಾದ್ರೆ ಲಿಂಗಾಯತರನ್ನ ಯಾರೇನು ಮಾಡಲಿಕ್ಕೆ ಆಗೋದಿಲ್ಲ. ನಾನು ಲಿಂಗಾಯತರು ಅಂತ ಈ ಮೂಲಕ ನಿಮ್ಮ ಟಿ ವಿ ಚಾನಲ್ದ ಒಂದು ಲಿಂಗಾಯತರಿಗೆ ಎಚ್ಚರ ಗಂಟೆ ಕೊಡ್ತೇನೆ. ಇಷ್ಟೆಲ್ಲ ಮಹಾತ್ಮ ನಿಮ್ಮ ಸಂಬಂಧ ಕಾರ್ಯಕ್ರಮ ಮಾಡಿ ನಿಮ್ಮನ್ನೆಲ್ಲ ಒಕ್ಕಟ್ಟುಗೂಡಿಸಿ ನಿಮಗೆಲ್ಲ ಒಂದು ತಿಳಿ ಹೇಳಿ ಎಲ್ಲರೂ ಲಿಂಗಾಯತರು ನಮ್ಮವರಂತಕ್ಕಂಥ ಅನೇಕ ಇವೆಲ್ಲ ಈ ಒಳಪಂಗಡ ಸಾಕಷ್ಟಿದ್ರು ಕೂಡ ಎಲ್ಲನೂ ಕೂಡ ಲಿಂಗಾಯತರ ಅಂತಕ್ಕಂಥ. ಯಾಕಂತ ಕೇಳಿದ್ರೆ ಡೋರ್ ಪೀ ಪೀಠದ ಜಗಗಳು ಕೂಡ ಬಂದರು, ಮಾದರ ಚೆನ್ನಯ್ಯನ ಗುರುಪೀಠದವರು ಕೂಡ ಬಂದರು, ಭೂಮಿಪೀಠದವರ ಜಗಳು ಕೂಡ ಬಂದರು, ಅನೇಕ ಇವತ್ತು ಮಡಿವಾಳ ಮಾಚಿದೇವನ ಪೀಠದ ಜಗಗಳು ಕೂಡ ಇದಕ್ಕೆ ಬಂದರು.
ಬಂದ
ಅನೇಕ ಎಲ್ಲ ಪೀಠದ ಜಗಗಳು ಒಟ್ಟು ಒಳಿತುಕೊಂಡು ಅನ್ನೋ ಒಂದು ಮಾತು ಹೇಳಿದ ಆಗಲೇ ಇವನಾರವ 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 ನೆನೆಸಿದ್ರೆ ನಿಜವಾಗಲೂ ಆ ವಚನಕ ಒಂದು ಅರ್ಥ ಬಂದಿದೆ, ಅದಕ್ಕೊಂದು ಬೆಲೆ ಬಂದಿದೆ. ಇದು ನನಗೆ ಭಾಳ ಸಂತೋಷ ಆಗಿದೆ ಅಂತಕ್ಕಂಥ ಮಾತು ನನಗೆ ಸಂತೋಷವನ್ನು ನಿಮ್ಮ ನಿಮ್ಮ ಟಿ ವಿ ಚಾನಲ್ ಮುಂದೆ ಎಲ್ಲ ಸರಿಗೂ ಕೂಡ ನಾನು ಸಂತೋಷ ವ್ಯಕ್ತಪಡಿಸ್ತೇನೆ. ಅದೇ ಪ್ರಕಾರ ಎಲ್ಲರೂ ಕೂಡ ಗುರುಗಳು ಭಾಳ ಪ್ರಯತ್ನ ಮಾಡಿದರು. ಭಾಳ ಒಂದು ಹೊಸ ಈಗಂದ ಎರಡು ಸಾವಿರದ ಇಪ್ಪತ್ತೈದನೇ ಇದು ಹೊಸ ನಾಂದಿಯನ್ನು ಹನ್ನೆರಡನೇ ಶತಮಾನದಲ್ಲಿ ಬಸವ ಕ ಬಸವಣ್ಣವರ ಕಲ್ಯಾಣ ಮಂಟಪದಲ್ಲಿ, ಬಸವ ಕಲ್ಯಾಣ ಮಂಟಪದಲ್ಲಿ ಇಂಥ ಒಂದು ಪುರುಷರು ಕೂಡ ಇಂಥದ್ದು ಇಂಥದ್ದು ಅನುಭವ ಮಂಟಪ ಆಗಿತ್ತು ಅಂತ ನಾವು ಕೇಳ್ತಿದ್ದೀವಿ. ಬಟ್ ಈಗ ಇಪ್ಪತ್ತೈದನೇ ಶತಮಾನದಲ್ಲಿ ನಾವು ಇದನ್ನು ಕಂಡಿದ್ದೇವೆ, ಮಾಡಿದ್ದನ್ನು ನೋಡಿದ್ದೇವೆ. ಅದಕ್ಕೆಲ್ಲ ಭಾಗಿಯಾಗಲಿಕ್ಕೆ ನಮಗೂ ಕೂಡ ಸಹಕಾರ ಸಿಕ್ಕಿದೆ, ಅನುಕೂಲ ಸಿಕ್ಕಿದೆ ಅಂತಂದರೆ ನಮ್ಮದು ಕೂಡ ಭಾಗ್ಯ. ಅವ್ರನ್ನೆಲ್ಲ ಗುರುಗಳಿಗೆ ನಾ ಮತ್ತೊಮ್ಮೆ ಶರಣು ಶರಣಾರ್ಥಿ ಹೇಳ್ತೇನೆ. ಯಾಕಂತ ಕೇಳಿದ್ರೆ ಅವರೆಲ್ಲ ದೊಡ್ಡ ದೊಡ್ಡ ಮಠವನ್ನು ಬಿಟ್ಟು, ತನ್ನ ಕಾರ್ಯವನ್ನು ಬಿಟ್ಟು, ತನ್ನ ಕೆಲಸವನ್ನು ಬಿಟ್ಟು, ತನ್ನ ತನ್ನ ಕಾರ್ಯಕ್ರಮವನ್ನು ಬಿಟ್ಟು, ಎಲ್ಲವನ್ನು ಬಿಟ್ಟು ಕಸಿಂದ ಈ ಒಂದು ಕ್ರಾಂತಿಕಾರಿ ಹೋರಾಟಕ್ಕೆ ಭಾಗಿಯಾದ ಎಲ್ಲ ಸ್ವಾಮೀಜಿಯವರು ಕೂಡ, ನಿಜಗುಣಾನಂದ ಸ್ವಾಮೀಜಿ ಆಗಿರ್ಬೋದು, ನಮ್ಮ ತೋಂಟದಾರ್ಯ ಶ್ರೀಗಳು ಸ್ವಾಮೀಜಿ ಜಗದ್ಗುರು ಜಗದ್ಗುರು ಸ್ವಾಮಿಗಳಾಗಿರ್ಬೋದು, ಸಾಣೆಹಳ್ಳಿ ಜಗದ್ಗುರು ಸ್ವಾಮಿಗಳಾಗಿರ್ಬೋದು, ನಮ್ಮ ಬಾಲಕಿಯ ಶ್ರೀ ಜಗದ್ಗುರು ಸ್ವಾಮೀಜಿ ಆಗಿರ್ಬೋದು, ನೀವೆಲ್ಲ ನಮ್ಮ ನಾಗನೂರಿನ ಶ್ರೀಗಳಾಗಿರ್ಬೋದು, ಒಟ್ಟಾರೆ ಎಲ್ಲ ಸ್ವಾಮೀಜಿಯವರು ಕೂಡಿಸಿ ಎಲ್ಲ ತಮ್ಮ ತಮ್ಮ ಕೆಲಸ ಕಾರ್ಪಣೆಗಳನ್ನು ಮರೆತು ಒಂದು ಸಮಾಜದ ಕಾರ್ಯ ಸಮಾಜ ಕಾರ್ಯಕ್ರಮಕ್ಕೆ ಸಮಾಜ ಕಾರ್ಯಕ್ರಮಕ್ಕೆ ತನ್ನ ಕಾರ್ಯವನ್ನು ತೊಡಗಿಸಿಕೊಟ್ಟಿದ್ದಾರೆ, ನಮ್ಮ ತಮ್ಮ ಕೆಲಸವನ್ನು ಮಾಡಿದ್ದಾರೆ.
ಒಟ್ಟಾರೆ.
ಅದಕ್ಕಾಗಿ ಅವರಿಗೆ ನಾನು ಶಿರನೂನಿಯಾಗಿ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಇಂಥ ಒಂದು ಕಾರ್ಯಕ್ರಮ ಪದೇ ಪದೇ ನಮ್ಮ ಬಸವ ದಳದ ವತಿಯಿಂದ ಅಥವಾ ಬಸವ ಪರಂಪರೆಯನ್ನು ಇಟ್ಕೊಂಡು ಕಸಿಂದ ಬಸವನವರ ಹನ್ನೆರಡನೇ ಶತಮಾನದಲ್ಲಿ ಮಾಡಿದ ಕ್ರಾಂತಿ ಈಗ ಹೆಂಗೆ ಕ್ರಾಂತಿ ಆತ, ಈ ಕ್ರಾಂತಿ ಮುಂದುವರೆದರೆ ನಮ್ಮ ಸಮಾಜ ಒಕ್ಕಟ್ಟ ಹಾಗೇ ಆಗ್ತೈತಿ. ಅವರಿಗೆಲ್ಲವನ್ನು ಕೂಡ ಸಮಾಜಕ್ಕೆ ನೀವು ಬೆನ್ನೆಲುಬಾಗಿ ನರ ತಟ್ಟು ನಿಂತಿದ್ದೀರಿ. ನಿಮಗೆಲ್ಲರೂ ಕೂಡ ಸ್ವಾಮೀಜಿಯವರಿಗೆ ನಾನು ಧನ್ಯವಾದಗಳು ಸಲ್ಲಿಸಿ, ಶರಣಾರ್ಥಿಯನ್ನು ಸಲ್ಲಿಸಿ, ಇದೇ ಪ್ರಕಾರ ಮುಂದುವರಿಲಿ ಅಂತ ಹೇಳಿ ನನ್ನ.